ಹೇ, ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದರೆ ಆಕಸ್ಮಿಕ ಆಗಿರೋದಿಲ್ಲ, ಇದು ದುಡ್ಡಿನ ಊರ್ಜಾ ಆಗಿರುತ್ತೆ. ನಿಮ್ಮನ್ನು ಈ ಥರ ಆಕರ್ಷಣೆ ಮಾಡಿರುತ್ತೆ. ದುಡ್ಡು ಒಂದು ಕಾಗದದ ಚೂರು ಆಗಿರೋದಿಲ್ಲ, ಇದು ಎನರ್ಜಿ ಆಗಿರುತ್ತೆ. ಯಾವ ಥರ ವೈಬ್ರೇಷನ್ ಅಂದರೆ ಎಂಥವ್ರನ್ನು ತನ್ನ ಹತ್ರ ಎಳೆಯುತ್ತೆ, ಅಂದರೆ ತನ್ನನ್ನು ತಾನು ಆ ಶಕ್ತಿಗೆ ಯೋಗ್ಯ ಅಂತ ನಂಬಿಕೆ ಇಟ್ಟವರನ್ನು. ಯಾವಾಗಾದರೂ ಯೋಚನೆ ಮಾಡಿದ್ದೀರಾ, ಸ್ವಲ್ಪ ಜನಗಳಿಗೆ ದುಡ್ಡು ಬಹಳ ಸುಲಭವಾಗಿ ಸಿಕ್ಬಿಡುತ್ತೆ, ಅವ್ರು ಏನು ಬಯಸಿದ್ರು ತಕ್ಷಣ ಸುಲಭವಾಗಿ ಸಿಕ್ಬಿಡುತ್ತೆ. ಸ್ವಲ್ಪ ಜನ ದಿನ ಪೂರ್ತಿ ರಾತ್ರಿ ಎಲ್ಲ ಕಷ್ಟಪಡ್ತಿರ್ತಾರೆ, ಆದರೆ ದುಡ್ಡು ಅವ್ರ ಹತ್ರ ಬರೋದೇ ಇಲ್ಲ, ಬಂದರೂ ನಿಲ್ಲೋದಿಲ್ಲ. ಈ ಥರ ಯಾಕಾಗುತ್ತೆ? ಯಾಕಂದರೆ ದುಡ್ಡು ಬರೀ ಕಷ್ಟಪಡೋದ್ರಿಂದ ಬರೋದಿಲ್ಲ, ಅದು ಬರೋದು ನಿಮ್ಮ ಯೋಚನೆಯಿಂದ, ನಿಮ್ಮ ಭಾವನೆಯಿಂದ, ನಿಮ್ಮ ವಿಶ್ವಾಸದಿಂದ. ಮನಿ ಮ್ಯಾನಿಫೆಸ್ಟೇಷನ್ ಏನು ಒಂದು ಜಾದು ಅಲ್ಲ, ಇದೊಂದು ಪರಿಶುದ್ಧ ವಿಜ್ಞಾನ. ಎನರ್ಜಿ ಆಟ ಏನು ಅಂತ ನೀವು ಅರ್ಥ ಮಾಡ್ಕೊಂಡ್ರೆ ದುಡ್ಡು ನಿಮ್ಮ ಜೀವನದ ಒಂದು ಭಾಗ ಆಗ್ಬಿಡುತ್ತೆ. ನೀವೇನು ಥಿಂಕ್ ಮಾಡ್ತೀರೋ ಅದೇ ನಿಜ ಆಗ್ಬಿಡುತ್ತೆ. ಅಂದರೆ ದುಡ್ಡು ಬರೋದು ಬಹಳ ಕಷ್ಟ ಅಂತ ನೀವು ಯೋಚನೆ ಮಾಡಿದ್ರೆ ಅದು ನಿಜವಾಗ್ಲೂ ಕಷ್ಟ ಆಗ್ಬಿಡುತ್ತೆ. ಆದರೆ ನೀವು ಪ್ರತಿದಿನ ನಿಮಗೆ ನೀವು ಹೇಳ್ಕೋಬೇಕು, ನಾನು ದುಡ್ಡಿಗೆ ಯೋಗ್ಯ, ದುಡ್ಡು ನನ್ನನ್ನು ಪ್ರೀತಿ ಮಾಡುತ್ತೆ, ದುಡ್ಡು ನನ್ನ ಹತ್ರ ಹರಿದು ಬರ್ತಾ ಇದೆ. ಒಂದು ಕ್ಷಣ ಕಣ್ಮುಚ್ಚ್ರಿ, ಆಳವಾದ ಉಸಿರಾಟ ಮಾಡಿರಿ. ಎರಡು ಮೂರು ಸಲ ಮಾಡಿ ಮನಸ್ಸು ಶಾಂತ ಆದಮೇಲೆ ವಿಜುವಲೈಸ್ ಮಾಡಿರಿ. ನೀವು ಯಾವ ಥರ ಜೀವಿಸ್ತಾ ಇದ್ದೀರಾ ಅಂತಂದರೆ ಅಲ್ಲಿ ದುಡ್ಡಿಗೆ ಯಾವುದೇ ತೊಂದರೆ ಇಲ್ಲ, ನಿಮ್ಮ ಮನೆ ತುಂಬಿಟ್ಟಿದೆ, ನೀವು ನಿಮ್ಮ ಫ್ಯಾಮಿಲಿಲಿ ಎಲ್ಲ ಅವಶ್ಯಕತೆಗಳನ್ನ ಫುಲ್ಫಿಲ್ ಮಾಡೋಕ್ಕೆ ಸಾಧ್ಯ ಆಗಿದೆ. ನಿಮ್ಮ ಮುಖದಲ್ಲಿ ಆತ್ಮವಿಶ್ವಾಸದ ಮುಗುಳ್ನಗೆ ರಾ ರಾಜಿಸುತ್ತಿದೆ, ಹೃದಯದಲ್ಲಿ ಶಾಂತಿ ತುಂಬಿದೆ. ಇಂಪಾರ್ಟೆಂಟ್ ಏನಪ್ಪ ಅಂದರೆ ನಿಮ್ಮ ಜೀವನದಲ್ಲಿ ಫ್ರೀಡಮ್ನ ಅನುಭವಿಸ್ತಾ ಇದ್ದೀರಾ. ಏನು ಇದನ್ನು ಅನುಭವಿಸ್ತಾ ಇದ್ದೀರೋ ಇದೇ ಫೀಲಿಂಗು ನಿಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿಗೆ ಮೊದಲನೇ ಹೆಜ್ಜೆ ಆಗಿರುತ್ತೆ. ಇನ್ನು ಮಾತಾಡೋಣ ಈ ಫೋರ್ ಸ್ಟೆಪ್ಸ್ ಬಗ್ಗೆ. ನಿಮ್ಮ ಯೋಚನೆಯನ್ನು ಮ್ಯಾಗ್ನೆಟ್ ಮಾಡಿಬಿಡುತ್ತೆ. ಸ್ಟೆಪ್ ನಂಬರ್ ಒನ್, ನೀವು ಆಭಾರಿಯಾಗಿ ಧನ್ಯವಾದನ ಅರ್ಪಿಸ್ರಿ. ದಿನ ಬೆಳಗ್ಗೆ ಎದ್ದ ಕೂಡಲೇ ಯಾವ ದುಡ್ಡು ನಿಮ್ಮ ಹತ್ರ ಇದೆಯೋ ಮತ್ತೆ ಮುಂದೆ ಬರೋ ದುಡ್ಡಿಗೂ ಥ್ಯಾಂಕ್ಫುಲ್ ಆಗ್ರಿ. ಸ್ಟೆಪ್ ನಂಬರ್ ಟು, ವಿಶ್ವಾಸ ಇಟ್ಕೊಳ್ರಿ. ದಿನದಲ್ಲಿ ಆದಾಗೆಲ್ಲ ಹೇಳ್ಕೊತಾ ಇರಿ, ದುಡ್ಡು ನನ್ನ ಜೀವನದಲ್ಲಿ ಈಸಿಯಾಗಿ ಬರ್ತಾ ಇದೆ, ನಾನೊಬ್ಬ ಸಮೃದ್ಧಿಯ ಮನುಷ್ಯ. Step number three, act inspired action ತಗೊಳ್ರಿ. ಸ್ವಲ್ಪನೂ ಭಯ ಇಲ್ದಲೆ ಕೆಲಸ ಮಾಡ್ರಿ, ಯೂನಿವರ್ಸ್ ನಿಮ್ಮ ಪಾದದ ಹತ್ರ ದಾರಿ ತೋರಿಸುತ್ತೆ. Step number four, detach move ಬಿಟ್ಬಿಡ್ರಿ. ದುಡ್ಡು ಪಡ್ಕೋಬೇಕು ಅನ್ನೋ ಆ ಥರ ಬಿಟ್ಬಿಡ್ರಿ. ಜಸ್ಟ್ ಭರವಸೆ ವಿಶ್ವಾಸ ಇಟ್ಕೊಳ್ರಿ, ಶಾಂತವಾಗಿದ್ದು ಕಾಯ್ತಾ ಇರಿ. ಇನ್ನು ನಿಮಗೆ ಪವರ್ಫುಲ್ ಅಫರ್ಮೇಷನ್ ಹೇಳಕ್ಕೆ ಹೊರಟಿದ್ದೀನಿ. ಇವುಗಳನ್ನ ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ, ಆದರೆ ಬರೀ ಬಾಯಿಂದ ಅಲ್ಲ, ಅಂದರೆ ನಿಮ್ಮ ಹೃದಯದಿಂದ ಆತ್ಮದಿಂದ ಹೇಳ್ರಿ. ನನ್ನ ಜೊತೆನೇ ಹೇಳ್ರಿ. ನಾನು ಹಣವನ್ನು ಆಕರ್ಷಿಸುವ ಚುಂಬಕ ಆಗಿದ್ದೀನಿ. ದುಡ್ಡು ನನ್ನ ಹತ್ರ ಬಹಳ ಸುಲಭವಾಗಿ ವೇಗವಾಗಿ ಬರ್ತಾ ಇದೆ. ಬ್ರಹ್ಮಾಂಡವು ನನಗಾಗಿ ಸಮೃದ್ಧಿಯ ದಾರಿಗಳನ್ನ ತೆರೆಯುತ್ತಿದೆ. ನನಗೆ ದುಡ್ಡಿನ ಮೇಲೆ ಪ್ರೀತಿ, ಗೌರವ ಇದೆ. ದುಡ್ಡು ಕೂಡ ನನ್ನನ್ನು ಪ್ರೀತಿಸ್ತಿದೆ. ಪ್ರತಿದಿನ ನನ್ನ ಫೈನಾನ್ಷಿಯಲಿ ರಿಯಾಲಿಟಿ ತುಂಬ ಉತ್ತಮವಾಗ್ತಿದೆ. ನಾನು ಆರ್ಥಿಕ ಸ್ವಾತಂತ್ರ್ಯಕ್ಕೆ ಯೋಗ್ಯನಾಗಿದ್ದೇನೆ. ನಾನು ಏನು ಬಯಸ್ತೀನೋ ಈಸಿಯಾಗಿ ಸಿಗ್ತಿದೆ. ಈಗ ಬನ್ನಿ ಒಂದು ಚಿಕ್ಕ ವಿಜುವಲೈಸೇಷನ್ ಮಾಡೋಣ. ಕಣ್ಣು ಮುಚ್ಕೊಳ್ರಿ, ಇಮ್ಯಾಜಿನ್ ಮಾಡ್ಕೊಳ್ರಿ. ನೀವು ಒಂದು ಸುಂದರವಾಗಿರೋ ಹಸಿರು ತುಂಬಿರೋ ವಾತಾವರಣದಲ್ಲಿದ್ದೀರಾ. ಅಲ್ಲಿನ ಶಾಂತಿ ನಿಮಗೆ ತುಂಬ ಪ್ರಿಯ ಆಗಿಬಿಟ್ಟಿದೆ. ಅಲ್ಲಿನ ಥಂಡಿ ವಾತಾವರಣ ಇನ್ನೂ ಪ್ರಿಯ ಆಗಿಬಿಟ್ಟಿದೆ. ನಿಮ್ಮ ಪ್ರಾಪರ್ಟಿಯಲ್ಲಿ ನೀವಿದ್ದೀರಾ, ನಿಮ್ಮ ಕೈಯಲ್ಲಿ ಚೆಕ್ ಇದೆ. ಆ ಚೆಕ್ ಮೇಲೆ ನಿಮಗೆ ಬರೆದಿರೋ ದುಡ್ಡಿನ ಸಂಖ್ಯೆ ನಿಮಗೆ ತುಂಬ ಅವಶ್ಯವಾಗಿರುತ್ತೆ. ಇದರಿಂದ ನಿಮ್ಮ ಇಡೀ ಜೀವನನೇ ಬದಲಾಗ್ಬಿಡುತ್ತೆ. ಹತ್ತು ಲಕ್ಷ, ಕೋಟಿ, ಇದಕ್ಕೂ ಜಾಸ್ತಿ ನಿಮ್ಗೆ ಇಚ್ಛಾನುಸಾರ ಇಮ್ಯಾಜಿನ್ ಮಾಡ್ಕೊಳ್ರಿ. ಅದರಲ್ಲಿ ನಿಮ್ಮ ಹೆಸರು ಬರೆದಿರೋದನ್ನ ಇಮ್ಯಾಜಿನ್ ಮಾಡ್ಕೊಳ್ರಿ. ನೀವು ಮುಗುಳ್ನಗ್ತಾ ನೋಡ್ತಾ ಇದ್ದೀರಾ ಮತ್ತು ಹೃದಯದಿಂದ ಹೇಳ್ತಾ ಇದ್ದೀರಾ, thank you universe, I am so grateful. ಇದೇ ಒಂದು ಫೀಲಿಂಗ್ ಆಗಿರುತ್ತೆ ನಿಮ್ಮ ಮ್ಯಾನಿಫೆಸ್ಟೇಷನನ್ನು ನಿಮ್ಮ ರಿಯಾಲಿಟಿಗೆ ಬದಲು ಮಾಡೋಕ್ಕೆ. ಯೂನಿವರ್ಸ್ ಯಾವ ಥರ ಪರಿಣಾಮ ನೀಡುತ್ತೆ ಅಂತಂದರೆ ನಿಮ್ಮ ಭಾವನೆ ಹೇಗಿರುತ್ತೋ ಹಾಗೆ. ಇನ್ಮೇಲೆ ದುಡ್ಡಿನ ವಿಚಾರಕ್ಕೆ ಭಯ ಪಡಬೇಡ್ರಿ, ಗುದ್ದಾಡಬೇಡ್ರಿ, ದುಡ್ಡಿಗೆ ಪ್ರೀತಿ ಮಾಡಿರಿ, ಆಭಾರಿ ಆಗ್ರಿ, ವಿಶಾಲವಾಗಿ ತೆರೆದುಕೊಂಡು ಸ್ವೀಕಾರ ಮಾಡಿರಿ. ಯಾಕಂದರೆ ನೀವು ದುಡ್ಡಿಗೆ ಯೋಗ್ಯ ಆಗಿದ್ದೀರಾ, ನೀವು ಸಕ್ಸಸ್ಗೆ ಯೋಗ್ಯ ಆಗಿದ್ದೀರಾ, ನೀವು ಅನ್ಲಿಮಿಟೆಡ್ ಅಬಂಡೆನ್ಸ್ಗೆ ಯೋಗ್ಯ ಆಗಿದ್ದೀರಾ. ಇನ್ನು ಯೂನಿವರ್ಸ್ ನಿಮ್ಮ ಕಡೆ ಮುಂದುವರಿತಾ ಇರುತ್ತೆ. ಜಸ್ಟ್ ನೀವು ನಿಮ್ಮನ್ನು ತಯಾರು ಮಾಡ್ಕೊಳ್ರಿ. ಏನು ನೀವು ಯಾವಾಗಾದರೂ ಆ ಮೋಡ್ನಲ್ಲಿ ನಿಂತಿದ್ರಾ, ನಿಮ್ಮ ಜೋಬಲ್ಲಿ ದುಡ್ಡು ಇಲ್ದಲೇ ಇರೋ ಹಾಗೆ, ನಿಮ್ಮ ಕನಸುಗಳು ಈಗಿನಷ್ಟೇ ದೊಡ್ಡದಾಗಿದ್ದಾಗ, ನಿಮ್ಮ ಮನೆಯ ರೆಂಟ್ ಕಟ್ಟಬೇಕಾಗಿದ್ದಾಗ, ಮಕ್ಕಳುಗಳ ಎಜುಕೇಷನ್ ಮುಂದುವರಿಸಬೇಕಾಗಿದ್ದಾಗ, ನಿಮ್ಮ ಹೃದಯದ ಒಳಗಿನ ಧ್ವನಿ ಹೇಳ್ತಾ ಇರುತ್ತೆ, ನೀನಿರೋದೇ ದೊಡ್ಡದನ್ನು ಮಾಡೋಕ್ಕೆ ಅಂತ. ಬಟ್ ಯಾವಾಗಲೂ ಆ ಧ್ವನಿಯನ್ನು ಕೇವಲ ಮಾಡಿಬಿಟ್ಟಿರ್ತೀರ. ಆದರೆ ಇದೇ ಧ್ವನಿಯೇ ನಿಮ್ಮನ್ನು ಬಡತನದಿಂದ ಶ್ರೀಮಂತಿಕೆ ಹತ್ರ ಕರ್ಕೊಂಡು ಹೋಗುತ್ತೆ. ಇವತ್ತು ಏನೆಲ್ಲ ಶ್ರೀಮಂತ ವ್ಯಕ್ತಿಗಳಿದ್ದಾರೋ ಅವರೆಲ್ಲ ಒಂದಲ್ಲ ಒಂದಿನ ಇದೇ ನೀವಿದ್ದೀರಲ್ಲ ಇದೇ ಪ್ಲೇಸಲ್ಲಿದ್ದರು. ರೋಂಡಾಬೈರ್ನ್ ಹೇಳ್ತಾರೆ, your thoughts become things. ಹಾಂ, ನಿಜ ಏನಂದರೆ ಯೋಚನೆ ಬದಲಾದ ಕೂಡಲೇ ಸಂದರ್ಭಗಳು ಬದಲಾಗ್ತವೆ. ಈ ಸ್ಟೋರಿ ಕೇಳ್ರಿ. ಒಂದು ಹುಡುಗಿ ಇರ್ತಾಳೆ, ತುಂಬ ಬಡತನದಲ್ಲಿರ್ತಾರೆ. ಒಂದು ಸಣ್ಣ ಮನೇಲಿ ಅವ್ರ ಅಮ್ಮನ ಜೊತೆ ವಾಸವಾಗಿರ್ತಾಳೆ. ಅವಳು ಅವ್ರ ಅಮ್ಮನ ಜೊತೆ ಇನ್ನೊಬ್ಬರ ಮನೆ ಪಾತ್ರೆ ತೊಳೆಯೋಕ್ಕೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾಳೆ. ಆದರೆ ಯಾವಾಗೆಲ್ಲ ಅವಳ ಮನೆಗೆ ವಾಪಸ್ ಆಗ್ತಾ ಇದ್ಲು, ಆವಾಗ ನೋಟ್ಬುಕ್ನಲ್ಲಿ ಬರಿತಾ ಇದ್ಲು, ನಾನು ಒಂದು ದಿನ ಕೋಟ್ಯಾಧೀಶ್ವರಿ ಆಗ್ತೀನಂತ. ಅವಳ ಸುತ್ತಮುತ್ತ ಇರೋರೆಲ್ಲ ನಗ್ತಾ ಇರ್ತಾರೆ. ಬಟ್ ಅವಳು ಬರಿತಾನೆ ಇದ್ಲು. ಅದೇ ಹುಡುಗಿ ಇವತ್ತಿನ ದಿನ ಸಕ್ಸಸ್ಫುಲ್ ವುಮನ್ ಆಗಿದ್ದಾಳೆ. ಅವಳು ಅವಳ ಬಡತನನ ಅವಳ ಯೋಚನೆಯಿಂದನೇ ಸೋಲಿಸ್ಬಿಟ್ಲು. ನಿಮ್ಮ ಹತ್ರ ಈಗ ದುಡ್ಡಿಲ್ದಲೇ ಇರೋ ಅರ್ಥ ನೀವು ಶ್ರೀಮಂತರಾಗೋದೇ ಇಲ್ಲ ಅಂತ ಅಲ್ಲ. ಮನಿ ಮ್ಯಾನಿಫೆಸ್ಟೇಷನ್ ಒಂದು ಮ್ಯಾಜಿಕ್ ಅಲ್ಲ, ಇದೊಂದು ಯೋಚನೆ, ಫೀಲಿಂಗು, ಡಿಸಿಪ್ಲಿನ್ ಆಗಿರುತ್ತೆ. ಪ್ರತಿದಿನ ಬೆಳಗ್ಗೆ ಖುದ್ದಾಗಿ ಹೇಳ್ರಿ, I am worthy, ನಾನು ದುಡ್ಡಿಗೆ ಅರ್ಹ, Money loves me, ದುಡ್ಡು ಸಲೀಸಾಗಿ ನಿರಂತರವಾಗಿ ಬರ್ತಾನೆ ಇದೆ. ಪ್ರತಿದಿನ ನಿಮ್ಮ ಗುರಿಗಳನ್ನ ಬರೀರಿ, ಮತ್ತೆ ಅದನ್ನು ಫೀಲ್ ಮಾಡ್ಕೊಳ್ರಿ. ಹೇಗಂದರೆ ಆಲ್ರೆಡಿ ಫುಲ್ಫಿಲ್ ಆಗಿರೋ ಹಾಗೆ. ಯಾವಾಗ ಖಾಲಿ ಹೊಟ್ಟೆಲಿ ಮಲ್ಕೋತೀರೋ ಆದರೂ ಒಂದು ನಂಬಿಕೆನ ತುಂಬ್ಕೊಂಡು ಮಲ್ಕೊತೀರಾ. ಈಗ ನಿಮ್ಮ ಹತ್ರ ಇ ಎಮ್ ಐ ಕಟ್ಟೋಕ್ಕೆ ದುಡ್ಡಿಲ್ಲ, ಆದರೂ ನಿಮ್ಮ ಕನಸುಗಳಿಗೆ ಕಷ್ಟಪಟ್ಟರೆ ಈ ಪ್ರಪಂಚದಲ್ಲಿ ಯಾವ ಶಕ್ತಿನೂ ನಿಮ್ಮನ್ನು ಶ್ರೀಮಂತರಾಗೋದನ್ನು ತಡೆಯೋಕ್ಕಾಗಲ್ಲ. ಯಾಕಂದರೆ ಬಡತನ ಶಾಶ್ವತವಾಗಿ ಏನೂ ಇರೋದಿಲ್ಲ. ಏನಾದರೂ ಯೋಚನೆ ದೊಡ್ಡದಾಗಿದ್ದರೆ ಜೀವನ ಬದಲಾಗೇ ಆಗುತ್ತೆ. ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡೋಕ್ಕೆ ಮೊದಲನೇ ಹೆಜ್ಜೆ ಖುದ್ದಾಗಿ ನೀವು ಬದಲಾಗೋದಾಗಿರುತ್ತೆ. ದುಡ್ಡು ಭಯದಿಂದ ಬರಲ್ಲ, ವಿಶ್ವಾಸ ನಂಬಿಕೆಯಿಂದ ಬರುತ್ತೆ. ದುಡ್ಡು ದುರಾಸೆಯಿಂದ ಬರಲ್ಲ, ಧನ್ಯವಾದ ಹೇಳೋದ್ರಿಂದ, ಆಭಾರಿ ಆಗೋದ್ರಿಂದ ಬರುತ್ತೆ. ದುಡ್ಡು ಕಷ್ಟಪಡೋದ್ರಿಂದ ಬರಲ್ಲ, ಸರಿಯಾದ ಯೋಚನೆ ಸರಿಯಾದ ದಿಕ್ಕಿನಿಂದ ಬರುತ್ತೆ. ಈಗ ಯೋಚನೆ ಮಾಡಿರಿ, ನೀವು ತಯಾರಾಗಿದ್ದೀರಾ ಅಂತ.
ಬಡತನದ ಯೋಚನೆನ ಹಿಂದೆ ಹಾಕೋಕ್ಕೆ. ನೀವು ಹಾ ಅಂದರೆ ಏನೆಲ್ಲ ಬಯಸ್ತೀರೋ ಅದೆಲ್ಲ ನಿಮ್ಮ ಹತ್ರ ಬರೋಕ್ಕೆ ತಯಾರಾಗಿರುತ್ತೆ. ಇವತ್ತಿನಿಂದನೇ ನಿಮಗೆ ನೀವು ವಾದ ಮಾಡ್ಕೊಳ್ರಿ, ನಾನು ನನ್ನ ಬಡತನ ಬಿಟ್ಟು ಶ್ರೀಮಂತಿಕೆನ ಯೋಚನೆ ಮಾಡ್ತೀನಿ ಅಂತ, ನಾನು ನನ್ನ ತೊಂದರೆಗಳನ್ನ ಬಿಟ್ಟು ನನ್ನ ಗುರಿಯನ್ನು ಯೋಚಿಸ್ತೀನಿ ಅಂತ, ನಾನು ಭಯ ಬಿಟ್ಟು ವಿಶ್ವಾಸದಿಂದ ಜೀವಿಸ್ತೀನಿ ಅಂತ. ಯಾಕಂದರೆ ದುಡ್ಡು ಬಹಳ ವೇಗವಾಗಿ ನನ್ನ ಹತ್ರ ಬರ್ತಿದೆ. ನಿಮ್ಮ ಟೈಮ್ ಕೂಡ ಬಂತು, ಮ್ಯಾನಿಫೆಸ್ಟೇಷನ್ ಸ್ಟಾರ್ಟ್ ಮಾಡಿಬಿಡ್ರಿ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, I am rich, I am abundant. Thank you. Think about it.